ಇಲ್ಲ, BPL APL ಬಗ್ಗೆ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದು ಭಾಳ ವರ್ಷಗಳಿಂದ ಕೆಲವು ಜನ ಸರ್ಕಾರಕ್ಕೆ BPL ಮಾನದಂಡಗಳನ್ನು ಉಲ್ಲಂಘನೆ ಮಾಡಿ ಕೆಲವಷ್ಟು ಜನ BPL ಕಾರ್ಡನ್ನು ಪಡೆದಿದ್ರು. ಅದು ಯಾವಾಗ ಅವರ ಇದು ಜಾಸ್ತಿ ಆಯಿತು ಪ್ರಮಾಣ, ಅದು ಬರುತ್ತೆ. ಇದೊಂದು ದೊಡ್ಡ ಹಗರಣ, ಇದು ಸ್ಕ್ಯಾಂಡಲ್. ಇದು ಯಾವಾಗ ಈ ಅರಸೀಕೆರೆನಲ್ಲಿ 1 ಲಕ್ಷ ಕುಟುಂಬ ಇದೆ ಅಂದರೆ 1,10,000 BPL card ಇದ್ದಾವೆ ಅಂತ ಅಂದರೆ ಅಲ್ಲಿಗೆ ಅವ್ಯವಹಾರ ಆಗಿದೆ ಅಂತಲ್ವಾ? ಅದು ಗೊತ್ತಾಯ್ತು. ಈಗ Karnataka ರಾಜ್ಯದಲ್ಲಿ ಇರ್ತಕ್ಕಂಥ ಕುಟುಂಬಗಳ ಸಂಖ್ಯೆ ಎಷ್ಟು, ಅದರಲ್ಲಿ APL ಸಂಖ್ಯೆ ಎಷ್ಟು, BPL ಸಂಖ್ಯೆ ಎಷ್ಟು ಅಂತ ಪರೀಕ್ಷೆ ಮಾಡಿದಾಗ ಎಲ್ಲಿ ಮೋಸ ಆಗಿದೆ, ಇದನ್ನು ಏನಾದರೂ ಮಾಡಿ ಯಾರು ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ, ಯಾರು ಸರ್ಕಾರಿ ನೌಕರಿದ್ದಾರೆ, IAS IPS officers, ಇಂಥವ್ರ ಮನೆಗೆಲ್ಲ BPL card ಹೋಗೋದು ಅಂತಂದರೆ ಎಲ್ಲೋ ಒಂದು ಕಡೆ ಅದು ಮಾನದಂಡವನ್ನು ಸರ್ಕಾರದಲ್ಲಿ ಬಡವರಿಗೆ ಸಿಕ್ಕಬೇಕಾದಂಥ ಸೊತ್ತನ್ನು ಇನ್ನೂ BPL card ಹೋಲ್ಡರ್ಸ್ಗೆ ಹೆಚ್ಚಿನ ಸೌಲಭ್ಯ ಕೊಡಿ ಅಂತ ಕೇಳಿ. ಈಗೇನು ಅನ್ಯಾಯವಾಗಿ ಅಕ್ರಮವಾಗಿ ಪಡೆದಿರ್ತಕ್ಕಂಥ BPL ಕಾರ್ಡಿನ ಹಣನ ಸವಲತ್ತುಗಳನ್ನು ಉಳ್ತಕ್ಕಂಥವ್ರಿಗೆ ಭಾಳ ವರ್ಷಗಳ ಹಿಂದೆ ಕೊಟ್ಟಿರ್ತಕ್ಕಂಥದ್ದು ಈಗ ಇನ್ನೂ ಹೆಚ್ಚಿಗೆ ಕೊಡಲಿ ಸವಲತ್ತುಗಳನ್ನು. ಆದರೆ ಎಲ್ಲರೂ ಒಂದೇ ಅನ್ನೋದಾದರೆ ಟ್ಯಾಕ್ಸ್ ಪೇಯರು ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಒಂದೇ, 2 ಲಕ್ಷ 3 ಲಕ್ಷ ಸಂಬಳ ತಗೊಳೋರು ಒಂದೇ, ಗುಡಿಸ್ಲಲ್ಲಿರೋನು ಒಂದೇ ಅಂದರೆ ಇದಕ್ಕೆ ಯಾತ್ಗೆ ಈ ರೀತಿ ಈ BJPಯವರು ಹರಿ ಬೀಳ್ತಾರೋ ನನಗೆ ಗೊತ್ತಿಲ್ಲ. ಎಲ್ಲ ಯಾರೇ ಸರ್ಕಾರ ನಡೆಸಲಿ, ಇದು ಅನ್ಯಾಯ ಆಗಿದೆ, ಎಲ್ಲೋ ಒಂದು ಕಡೆ ಸ್ಕ್ಯಾಂಡಲ್ ಆಗಿದೆ. ಇದನ್ನು ನಿಷ್ಪಕ್ಷಪಾತವಾಗಿ ತೆಗೆದು ನಿಜವಾದಂಥ ಫಲಾನುಭವಿಗಳನ್ನು ಗುರುತಿಸ್ತಕ್ಕಂಥದ್ದಕ್ಕೆ ಎಲ್ಲ ಪಕ್ಷದವರು ಇದಕ್ಕೆ ಸಹಕಾರ ಕೊಡಬೇಕು ಹೊರತು ಟಿವಿನಲ್ಲಿ ಬಂದು ಅದು ಇದು ಏನು ಬೇಕು ಬಾಯಿ ಬಂದಂಗೆಲ್ಲ ಮಾತಾಡ್ತಾರೆ. ಬಡವರ ಕಾರ್ಡ್ಗಳು ರದ್ದಾದರೆ ಪ್ರಾಣ ತಕ್ಕತ್ತೀವಿ, ಬಿಡೋದಿಲ್ಲ. ಇಲ್ಲೇ ಬಂದು ತಾಲೂಕ್ ಆಫೀಸ್ ಮುಂದೆ ಕೂತ್ಕೊಂಡು ಒಬ್ಬನೇ ಒಬ್ಬ ನಿರಾಪರಾಧಿಗೆ ಏನಾದರೂ ತಪ್ಪಿದರೆ ಅವನು ನಿಜವಾದ ಫಲಾನುಭವಿ ಅಂತೇಳಿ ಗೊತ್ತಾದರೆ ನಾವಿದ್ದೀವಿ ಶಾಸಕರುಗಳು, ನಾವಿಲ್ಲಿ ಇನ್ನೂ ಏನೂ ಆಗಿಲ್ಲ. ಹೋಯ್ ತಾಲೂಕ್ ಆಫೀಸ್ ಮುಂದೆ ಮುಖಾಮಾಕಿ ಅವರಿಗೆಲ್ಲ ನಾವು ಆ ಕಾರ್ಡ್ಗಳನ್ನು ಕೊಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಈಗ ಮೊನ್ನೆ ದಿವಸ ನನ್ನ ಮನೆಗೆ ಒಂದು ಬಂತು, ಗಾರ್ಮೆಂಟ್ಸಿಗೆ ಹೋಗ್ತಾರೆ ಒಂದು ಮಗು, ಆ ಮಗು ಇದನ್ನು ಹಾಕ್ತಾರೆ, ಅಕೌಂಟ್ಗೆ ದುಡ್ಡನ್ನು 13,000 ರೂಪಾಯಿ ಹಂಗೆ ಅಕೌಂಟ್ಗೆ ಹಾಕಿದ್ದಾರೆ. ಅದೇನು ಅಕೌಂಟಲ್ಲಿ ಕಟ್ಟಾಯಿತೆ. ಅಕೌಂಟಲ್ಲಿ ಕಟ್ಟಾದಾಗ ಅವ್ರಿಗೆ ಇಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಅವರ ಕಾರ್ಡನ್ನು ತೆಗೆದಿದ್ರು. ಇಲ್ಲ, ಅವ್ರ ಕಾರ್ಡ್ ತೆಗಿ ಕೂಡ್ದು, ಯಾವುದೇ ಕಾರಣದಿಂದ ಅವ್ರದ್ದೆಲ್ಲ ತೆಗೆಯೋದು. ಇನ್ಕಮ್ ಟ್ಯಾಕ್ಸ್ ಪೇಯರ್ಸೇ ಬೇರೆ ಇದ್ದಾರೆ, ಇನ್ಕಮ್ ಟ್ಯಾಕ್ಸ್ ಕಟ್ಟರೆ ಬೇರೆ ಇದ್ದಾರೆ, ಸರ್ಕಾರಿ ನೌಕರರು ಎಷ್ಟು ಜನ ಇದ್ದಾರೆ ಅವ್ರನ್ನ ಬೇಕಾರೆ ಇನ್ನೂ ಈ ಇವರಿದಾರಲ್ಲ ಡಿ ಗ್ರೂಪ್ ನೌಕರರು, ಡಿ ಗ್ರೂಪ್ ನೌಕರರಿಗೆ ಕೊಡಿ, ಅವ್ರಿಗೆ ಸಾರಾ ಸೆಟ್ ಕೊಡಿ, ಡಿ ಗ್ರೂಪ್ ನೌಕರರಿಗೆ ಕೊಡಿ.
ಅವ್ರಿಗೆ ಕೊಡಲಿ.
ಗೌರ್ಮೆಂಟ್ ಎಂಪ್ಲಾಯ್ ಇದ್ರು.
ಗೌರ್ಮೆಂಟ್ ಎಂಪ್ಲಾಯ್ ಇದ್ದರೂ ಕೂಡ ಡಿ ಗ್ರೂಪ್ ನೌಕರಿ ಕೊಡಿ, ಏನಾಗಲ್ಲ, ಅವ್ರ ಪಾಪ ಕಷ್ಟದಲ್ಲಿದ್ದಾರೆ. ಇವತ್ತಿನ ಇದರಲ್ಲಿ ಅವರಿಗೆ ಹಣ ಸಾಕಾಗ್ತಾ ಇಲ್ಲ. ಡಿ ಗ್ರೂಪ್ ನೌಕರಿ ಯಾರ್ಯಾರು ಇವರಿದ್ದಾರೆ ಅವ್ರಿಗೆ ಕೊಡಿ, ನಾವು ಬೇಡ ಅಂತ ಹೇಳೋದಿಲ್ಲ. ಆದರೆ ಎಲ್ಲ ದೊಡ್ಡ ದೊಡ್ಡ ಕುಳುಗಳೆಲ್ಲ ತಗೊಳೋದಾದರೆ ಬಡವ ಶ್ರೀಮಂತ ಅನ್ನೋ ಭೇದ ಇಲ್ಲಿ ಬ್ಯಾಂಕಿನವರ ತಪ್ಪಿದು.
ಕನ್ಸಿಡರ್ ಮಾಡಿಲ್ಲ.
ಬ್ಯಾಂಕ್ನವರು ಯಾರಿಗೆ IT return ಕೇಳಬೇಕು? ಅವನಿಗೆ ತಿನ್ನಕ್ಕೆ ಅನ್ನಿರೋದಿಲ್ಲ, ಅವನಿಗೆ ಅದೆಂಥದ್ದು score CIBIL score ಇವರು ವಾಲೆ ಅಡ ಇಡಕ್ಕೆ ಹೋದ್ರು ನಿನ್ನ ಸಿವಿಲ್ ಸ್ಕೋರ್ ಎಲ್ಲು ಅಂತ ಕೇಳ್ತಾರೆ.
ವಾಲೆ ವಾಲೆ ಅಡ ಇಡಕ್ಕೆ ಹೋದ್ರೂ ಕೇಳ್ತಾರೆ.
ಸರ್ಕಾರ ಗಮನಿಸಕ್ಕೆ ಹೊಂಟಿದೆ, ಈಗ ಒಂದು ಹೆಜ್ಜೆ ಮುಂದಿಟ್ಟಿದೆ. ಈಗ ಇಡೀ ಭಾರತ ದೇಶದಲ್ಲಿ ಆಗಬೇಕು, ಸೆಂಟ್ರಲ್ ಗೌರ್ಮೆಂಟು ಇದಕ್ಕೆ ಇನ್ವಾಲ್ವ್ಮೆಂಟ್ ಆಗಬೇಕು. ಇಡೀ ಭಾರತ ದೇಶದಲ್ಲಿ ಇದೊಂದು ಸ್ವಚ್ಛತೆ ಆಗಬೇಕು. ಸ್ವಚ್ಛತೆಯಾಗಿ ಬಡವ ಬಡವನಾಗಿ ಅವನು ಮುಂದೆ ಬರಲಿಕ್ಕೆ ಅವನಿಗೆ ಸವಲತ್ತುಗಳು ಕೊಡಬೇಕು. ಶ್ರೀಮಂತರಿಗೆ ಕೊಟ್ಟು ಸವಲತ್ತನ್ನು ಮತ್ತೆ ಮುಂದಕ್ಕೆ ತರ್ತಕ್ಕಂಥದ್ದಲ್ಲ. ಅದಕ್ಕೋಸ್ಕರ ನಡೀತಕ್ಕಂಥ ಯುದ್ಧ ಇದು. ಇದೊಂದು ಒಳ್ಳೆ ಇದನ್ನು ಕೆಣಕಿದ್ದಾರೆ. ಇದಕ್ಕೆ ಎಲ್ಲ ಪಕ್ಷಾತೀತವಾಗಿ ಪಕ್ಷವನ್ನು ಮರೆತು ಇದನ್ನು ವ್ಯವಸ್ಥೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ರಾಜಕಾರಣಿಯ, ಪ್ರತಿಯೊಬ್ಬ ಪಕ್ಷದವನ ಕರ್ತವ್ಯ ಇದೆ. ಅದನ್ನು ಬಿಟ್ಟು ಇವರು ನಾಟಕಕ್ಕೋಸ್ಕರ ಬಂದು TV ಮುಂದೆ ಕೂತ್ಕೊಂಡು ಹಂಗಾಯಿತೆ ಜನಗಳೆಲ್ಲ ಇದು BPL card ತೆಗಿತಾರೆ. BPL card ಯಾತು ಬಡವರು ತೆಗಿತಾರ್ರಿ? ನನ್ನ ಕ್ಷೇತ್ರದಲ್ಲೇ ನಾನು ಒಂದೇ ಒಂದು ಬಡವನಿಗೆ ಒಂದೇ ಒಂದು ಕಾರ್ಡ್ ಹೋಗ್ದಂಗೆ ನಾನು ನೋಡ್ಕೊತೀನಿ. ಹಾಂ.